ಬದುಕುವುದು ಅಂದರೆ ಕನಸು ಕಾಣುವುದು, ಕಂಡ ಕನಸುಗಳನ್ನು ನನಸು ಮಾಡಲಿಕ್ಕಾಗಿ ಪ್ರಯತ್ನಿಸುವುದು. ಒಂದಾದ ನಂತರ ಇನ್ನೊಂದು ಕನಸನ್ನು ನನಸುಗಳನ್ನಾಗಿ ಮಾಡಿಕೊಳ್ಳುತ್ತಾ ಹೋಗುವುದು, ಮತ್ತೆ ಹೊಸ ಕನಸುಗಳನ್ನು ಕಾಣುವುದು, ಇದೇ ಬದುಕು. ಹೌದು, ಕನಸು ಕಾಣುವುದರಿಂದ ಬದುಕಿನಲ್ಲಿ ಉತ್ಸಾಹವನ್ನು ಹಾಗೂ ಭರವಸೆಯನ್ನು ಇಟ್ಟುಕೊಳ್ಳಬಹುದು. ಕನಸನ್ನು ಕಾಣುವುದೆಂದರೆ ರಾತ್ರಿ ನಿದ್ದೆ ಮಾಡಿದಾಗ ಕಾಣುವ ಕನಸಲ್ಲ. ಕನಸು ಕಂಡಿದ್ದರಿಂದ ರಾತ್ರಿ ನಿದ್ದೆ ಬರದಿರುವಷ್ಟು ಆ ಕನಸು ನಮ್ಮನ್ನು ಕಾಡಬೇಕು. ಅದನ್ನು ನನಸು ಮಾಡಲಿಕ್ಕೆ ಮನಸ್ಸು ಹಾತೊರೆಯಬೇಕು. ಕನಸು ನನಸಾಗುವ ತನಕ ಶ್ರಮಿಸಬೇಕು. ಮನಸ್ಸು ಮತ್ತು ದೇಹ ಅವಿಶ್ರಾಂತವಾಗಬೇಕು. ಅಂತ ಕನಸನ್ನು ಕಾಣಬೇಕು. ಇನ್ನು ಕೈಜಾರಿದ ಕನಸಿನ ಬಗ್ಗೆ ಕೊರಗುತ್ತಾ ಕುಳಿತುಕೊಳ್ಳುವುದು ವ್ಯರ್ಥತನ. ಸಮಯದ ಗುಂಟು ಎಷ್ಟೋ ಕನಸುಗಳು ಕೂಡ ಸವೆದು ಹೋಗುತ್ತವೆ. ಹಾಗಾಗಿ ಕಂಡ ಕನಸುಗಳನ್ನು ಆದಷ್ಟು ಬೇಗನೆ ನನಸು ಮಾಡಿಕೊಳ್ಳಲಿಕ್ಕೆ ಹೊರಡಬೇಕು. ಗಾಜಿನ ಲೋಟವು ಕೈಜಾರಿ ಒಡೆದರೆ ಮತ್ತೆ ಅದನ್ನು ಜೋಡಿಸಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆಯೇ ಕೈಜಾರಿದ ಕನಸು ಕೂಡ ಅವನ್ನು ಮತ್ತೆ ಜೋಡಿಸಿಕೊಳ್ಳಲಿಕ್ಕೆ ಆಗುವುದಿಲ್ಲ. ಹೊಸ ಕನಸನ್ನು ತೆಕ್ಕೆಗೆ ಎಳೆದುಕೊಳ್ಳುವುದು ಜಾಣತನ. ಯಶಸ್ವಿಯಾದವರಂತೆಯೇ ಕನಸು ಕಾಣಲಿಕ್ಕೆ ಉಳಿದವರು ಕೂಡ ಶುರು ಮಾಡುತ್ತಾರೆ. ಯಾರ್ಯಾರಿಗೆ ಯಾವ್ಯಾವ ಕನಸು ಬರುತ್ತದೆಯೋ ಅವರು ಅದನ್ನು ನನಸು ಮಾಡಿಕೊಳ್ಳಲಿಕ್ಕೆ ಪ್ರಯತ್ನಿಸಬೇಕು. ಒಬ್ಬರ ಕನಸನ್ನು ಮತ್ತೊಬ್ಬರು ನನಸು ಮಾಡಲಿಕ್ಕೆ ಆಗುವುದಿಲ್ಲ. ಮೂಲಭೂತವಾಗಿ ಒಬ್ಬರಿಗೆ ಬಂದಂತಹ ಆಲೋಚನೆಯಾಗಲಿ ಕನಸಾಗಲಿ ಇನ್ನೊಬ್ಬರಿಗೆ ಬರುವ ಸಾಧ್ಯತೆ ತೀರಾ ಕಡಿಮೆಯಾಗಿರುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಹುಟ್ಟುವ ಕನಸನ್ನು ನೀವೇ ನನಸು ಮಾಡಿಕೊಳ್ಳಬೇಕು. ಆ ಕನಸು ನಿಮಗಾಗಿಯೇ ನಿಮ್ಮ ಬಳಿಗೆ ಬಂದಿರುತ್ತದೆ. ಕಂಡ ಕನಸನ್ನು ನನಸು ಮಾಡಿಕೊಳ್ಳಲಿಕ್ಕೆ ಶ್ರದ್ಧೆಯಿಂದ ಪ್ರಯತ್ನಿಸಬೇಕು.